ಒಂದು ಸಣ್ಣ ಎಡವಟ್ಟು ದೊಡ್ಡ ಅನಾಹುತಕ್ಕೆ ದಾರಿಯಾಯಿತು ಅಂತ ನೀವು ಹೇಳ್ತಿರೋ ಅಂಥದ್ದು ಸರ್. ಅದರ ಜೊತೆಗೆ ನಿಮ್ಮ darshan ಅವರ ಒಡನಾಟ, ಪರಿಚಯ ಎಷ್ಟು ವರ್ಷದ್ದು, ಹೇಗೆ ನಿಮ್ಮ ಅವರ ಮೊದಲ ಭೇಟಿ, ಈ ಥರದ್ದೇನಾದರೂ?
ನನಗೆ ಆ್ಯಕ್ಚುಲಿ ನಾನು film institute gold medalist, Chennai. ನನಗೆ ಸೀನಿಯರ್ಸ್ ಬಂದು ಶಿವಣ್ಣ ಮತ್ತು ಕುಮಾರ್ ಬಂಗಾರಪ್ಪ ಅವರು.
ಓಕೆ.
ನಾವು ಅದನ್ನು ಫಾಲೋ ಮಾಡ್ತೇನೆ. ಯಾಕೆಂದರೆ ಅಲ್ಲಿ ಪ್ರಿನ್ಸಿಪಲ್ ರಮಣನ್ ಸರ್ ಇದ್ದರು, ಮದನ್ ಗೇಬ್ರಿಯಲ್ ಇದ್ದರು, YV Subrahmanyam ಇದ್ದರು, YVS ಎಲ್ಲರೂ ಅದನ್ನೇ ಮಾತಾಡೋರು. ನಮ್ಮ ಯೋಗ ಟೀಚರ್ಸು ಪ್ರತಿಯೊಬ್ಬರು ಅಲ್ಲಿ ಆ ಇನ್ಸ್ಟಿಟ್ಯೂಟಲ್ಲಿ ಶಿವಣ್ಣಂದು ಹಾಡು ಇದೆ, ಅಣ್ಣವ್ರ ಹಾಡು ಇರೋದು, ಅದೆಲ್ಲ ನಾವು ಪ್ರತಿಯೊಂದು ಮಾಡಬೇಕಾಗ್ತದೆ ಅಲ್ಲಿ ಡಿಪ್ಲೊಮೋಗೋಸ್ಕರ. ಅದೆಲ್ಲ ಅಲ್ಲಿ ಬಂದಾಗ ಶಿವಣ್ಣ ಇದ್ದರು, ಕುಮಾರ್ ಬಂಗಾರಪ್ಪ ಹಿಂಗೆ ಮಾಡ್ತಿದ್ರು, ಶಿವಣ್ಣ ಹಿಂಗೆ ಮಾಡ್ತಿದ್ರು, ರಾಜ್ಕುಮಾರ್ ಮಗ ಆದರು ತುಂಬ ಸಾಫ್ಟಾಗಿ ಗೊತ್ತಿಲ್ಲದೆ ಇರೋ ಥರನೇ ಇದ್ದರು ಅಂತ ಇದೆಲ್ಲ ಮಾತು. ಅದಾದಮೇಲೆ ನಾನು ಹೋದೆ. ಅದಾದಮೇಲೆ ಅರ್ಚನಾ, ನಾಸರು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಲ್ಲಿಂದ, ಅದಕ್ಕೆ ಮುಂಚೆ Rajini sir, Chiranjeevi. It's a huge institute ಅದು, one of the biggest institution ಅದು, ಮೆಡ್ರಾಸ್ ಫಿಲ್ಮ್ ಇನ್ಸ್ಟಿಟ್ಯೂಟ್. ಅದರಲ್ಲಿ ಶಿವಣ್ಣ ಅವರು, ನಾನು ನನ್ನ ಆದಮೇಲೆ ನಾನು ಆಚೆ ಬರ್ತಿದ್ದಂಗೆ ನಾನು ಗೋಲ್ಡ್ ಮೆಡ್ಲಿಸ್ಟು. ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ darshan ಹೋಗ್ತಾರೆ.
Next batch.
ಹಾಂ, ನೆಕ್ಸ್ಟ್ ಒಂದೆರಡು ಮೂರು ಬ್ಯಾಚ್ ಆದಮೇಲೆ darshan ಆದಮೇಲೆ ವಿಜಯ ರಾಘವೇಂದ್ರ ಹೋಗ್ತಾರೆ. ಇದೆಲ್ಲ ತಿಳ್ಕೊಂಡು ನಮ್ಗೆ ಆಸೆ, ನಮ್ಮ ಇನ್ಸ್ಟಿಟ್ಯೂಟಿಂದ ಯಾರು ಬಂದರು, ಇಂಡಸ್ಟ್ರಿನಲ್ಲಿ ಇವತ್ತು ಯಾರು ರೆಕಗ್ನೈಸ್ಡ್ ಆಗಿದ್ದಾರೆ ಅನ್ನೋದಾದ ಆ ಫೀಲ್ ನಮ್ಗೆ ಇದ್ದೇ ಇರುತ್ತೆ. ನಾವು ಇವಾಗ ಅದಕ್ಕೆ ನಾನು ಯಾವಾಗಲೂ ನನ್ನ ಸಿನಿಮಾ ಹಾಕ್ಕೊಂಡಾಗ ಆ ಕ್ಯಾಮ್ರಾಮನ್ಸು ಮತ್ತು ಟೆಕ್ನಿಷಿಯನ್ಸು ಎಲ್ಲ ನಾವು ಫಿಲ್ಮ್ ಇನ್ಸ್ಟಿಟ್ಯೂಟ್ ಹುಡುಗರು ಕ್ಲಾಸ್ಮೇಟ್ಸ್ ಇರ್ತೀವಲ್ಲ, ಅವ್ರನ್ನ ಹಾಕ್ಕೊಂಡೇ ಮಾಡೋದು ಜಾಸ್ತಿ. ಆ ಆ ಫೀಲ್ ಇದ್ದೇ ಇರುತ್ತೆ. ಇಲ್ಲಿಗೆ ಬಂದಾದಮೇಲೆ darshan ಅವ್ರು ಒಂದಷ್ಟು ಫಿಲಮ್ ಆಗುತ್ತೆ, ನಂದು ಸೈನೈಡ್ ಹಿಟ್ ಆಗುತ್ತೆ, ಸಂತೋಷ ಸ್ಟೇಟ್ ಅವಾರ್ಡ್ ಬರುತ್ತೆ, ಸೈನೈಡ್ಗೂ ಸ್ಟೇಟ್ ಅವಾರ್ಡ್ ಬರುತ್ತೆ. ಅದಾದಮೇಲೆ ಅಟ್ಟಹಾಸ ಮಾಡ್ತೀನಿ. ಅಟ್ಟಹಾಸ ಮಾಡ್ತಿದ್ದಂಗೆ ಸೈನೈಡ್ ಆಗ್ತಿದ್ದಂಗೆ ನನಗೆಲ್ಲರೂ ಕಾರ್ತಿಕೇಯನ್ ಸರ್ CBI director ಎಲ್ಲ ಪ್ರೀಕ್ವೆಲ್ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ತೀವಿ ಅವ್ರ ಜೊತೆಯಲ್ಲಿ, CBI ಡೈರೆಕ್ಟರ್ಗಳ ಜೊತೆಲೆಲ್ಲ ಮಾತೆಲ್ಲ ಆದಮೇಲೆ ಸ್ಕ್ರಿಪ್ಟ್ ಎಲ್ಲ ಬರ್ಕೊಳ್ತೀನಿ. ಬರ್ಕೊಂಡ್ಮೇಲೆ ವೀರಪ್ಪನ ಆಗ್ತಿದ್ದಂಗೆ ನನ್ನ ಹತ್ರ ಸ್ವಲ್ಪ ದುಡ್ಡು ಸೇರ್ಕೊಳ್ಳುತ್ತೆ. ಆವಾಗ ನಾನು darshan ಅಪ್ರೋಚ್ ಮಾಡ್ತೀನಿ.
ಅಂದರೆ ಆಲ್ಮೋಸ್ಟ್ ನೀವಿಬ್ಬರು ಸೇಮ್ ಟೈಮ್ ಎಂಟ್ರಿ ಕೊಟ್ಟಾಗ?
ಹಾಂ, ಇಂಡಸ್ಟ್ರಿಗೆ ಆಲ್ಮೋಸ್ಟ್ ಎಕ್ಸಾಕ್ಟ್ಲಿ ಸೇಮ್. ಅವರು 2002, ನಾನು 2002. ಸಂತೋಷ ನಂಗೆ ಅಷ್ಟು ಫಸ್ಟ್ ಫಿಲ್ಮೇ ಸ್ಟೇಟ್ ಅವಾರ್ಡು, ನನಗೂ first film state award, second film state award ನನಗೆ.
ಓಕೆ.
ಅದಾದಮೇಲೆ ಅವ್ರ ಜೊತೆಲೇ ಟ್ರಾವೆಲ್ ಮಾಡ್ತಿರೋದ್ರಿಂದ ನನಗೆ ಓಕೆ ಈಗ ಅಪ್ರೋಚ್ ಮಾಡ್ಬೋದು. ಯಾಕಂದರೆ ಕಾರ್ತಿಕೇಯನ್ ಕ್ಯಾರೆಕ್ಟರ್ಗೆ ಒಂದು 6 ಫೀಟ್ ಅಷ್ಟು ಹೈಟ್ ಇರಬೇಕು, ಆ ಫಿಸಿಕ್ ಇರಬೇಕು, ಆವಾಗಲೇ ಒಂದು ಪ್ಯಾನ್ ಇಂಡಿಯಾ ಥರ ಕನ್ವರ್ಟ್ ಮಾಡೋಣ ಅಂಥೇಳಿ darshan ನ. ಅಷ್ಟಕ್ಕೆ ಮುಂಚೆ ನಂಗೆ ಮಲ್ಲಿ ಎಲ್ಲ ನಂಗೆ ಟಚ್ಚು. ಮಲ್ಲಿ ಬಂದು ನನಗೆ ಸ್ಕ್ರಿಪ್ಟ್ ಬರೆಯೋದು, ಸುಮಾರು ಜನ ನನಗೆ ಹೆಲ್ಪ್ ಮಾಡೋದು, ನನ್ನ ಜೊತೆನೇ ಇರೋ ಥರ ಎಲ್ಲ ಮಾಡ್ತಿದ್ರು. ಮಲ್ಲಿ ಅವ್ರನ್ನ ಟಚ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ darshan ಜೊತೆಯಲ್ಲಿ ಒಂದಷ್ಟು ಮೀಟಿಂಗ್ಗಳು ಎಲ್ಲ ಮಾಡ್ಕೊಂಡವರು ಕನ್ಫರ್ಮ್ ಮಾಡ್ತಾರೆ ನನಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.